ವಾಣಿಜ್ಯ ಏನು ಸಚಿವರಿದ್ದಾರೆ ಶ್ರೀ ಪಿಯೂಷ್ ಗೋಯಲ್ ಅವ್ರನ್ನ ಅಭಿನಂದಿಸ್ತೇವೆ. ಈ ಏನು ಆದೇಶವನ್ನು ಮಾಡಿದ್ದಾರೆ ನಿಮಗೆ, ಅಂದರೆ ಈ ಅನಧಿಕೃತ ಏನು ತಂಬಾಕು ಬೆಳೆಗಾರರಿದ್ದಾರೆ ಅವ್ರಿಗೆ ಯಾವುದೇ ಒಂದು ಫೀಸ್ ಇಲ್ಲದೇನೆ ಅವ್ರದ್ದು ಮಾರಾಟನೂ ಕೂಡ ಶುರು ಮಾಡಲಿಕ್ಕೆ ಅವರೇ ತೀರ್ಮಾನ ಮಾಡಿದ್ದು. ನಿಮ್ಮೆಲ್ಲರ ಆಕಾಂಕ್ಷೆ ಆಗಿದ್ದೇ ಅದು. ಒಂದು ಬೇಡಿಕೆ ಕೊಟ್ಟಿದ್ರಿ ನಮಗೆ, ಅದನ್ನ ಹೋಗಿ ಅವ್ರ ಮುಂದೆ ಮಂಡಿಸಿದ ತಕ್ಷಣವೇ ಅವ್ರು ಈ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಸೊ ಅವ್ರು ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ತಂಬಾಕು ಬೆಳೆಗಾರರ ಒಂದು ಏನು ಹಿತದೃಷ್ಟಿಗಾಗಿ ಬಹಳಷ್ಟು ಕೆಲಸಗಳಾಗಬೇಕಾಗಿದೆ. ಬರೀ ಒಂದು ತಂಬಾಕು ಅಲ್ಲ, ಅದ್ರ ಮೇಲೆ ಒಂದೇ ಆ ಬೆಲೆ ಮೇಲೆ ಅವಲಂಬಿಸೋದಲ್ಲ, ಬೇರೆ ಆದಾಯನೂ ಕೂಡ ಬರಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ಯಾಕಂದ್ರೆ ಏನೇ ಇರಲಿ, ಎಲ್ಲೇ ಇರಲಿ, ಪಟ್ಟಣ ಇರ್ಬೋದು, ನಗರ ಇರ್ಬೋದು, ಗ್ರಾಮೀಣ ಪ್ರದೇಶ ಇರ್ಬೋದು, ಬೇರೆ ಬೇರೆ ಸೋರ್ಸಿಂದ ಒಂದು ಆದಾಯ ಬರಬೇಕು. ಅದು ಒಳ್ಳೆಯ ಒಂದು ಬೆಳವಣಿಗೆ ಆಗುತ್ತೆ. ಯಾಕಂದ್ರೆ ಯಾವುದೇ ಒಂದು ಕಡೆ ನೀವು ಅವಲಂಬಿಸಬಾರ್ದು ಅಂತ ಆ ನಿಟ್ಟಿನಲ್ಲೂ ಕೂಡ ಒಂದು ಸಂಶೋಧನೆ ಆಗಬೇಕು ಅಂತ ನಾನು ಮನವಿ ಮಾಡಿದ್ದೀನಿ. ಅದಕ್ಕೂ ಕೂಡ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಯಾವ ರೀತಿ ಇದು ನಿಮ್ಮ ಆದಾಯವನ್ನು ಹೆಚ್ಚಿಸ್ಬೋದು ಮತ್ತು ಬೇರೆ ರೀತಿ ಬೇರೆ ಬೆಲೆಗಳು ಬೆಳೆಯುವ ಮೂಲಕ ಅಥವಾ ಬೇರೆ ಒಂದು ಕೆಲಸದ ಮೂಲಕ ನಿಮಗೆ ಒಂದು ಆದಾಯವನ್ನು ಹೆಚ್ಚಿಸುವ ಕೆಲಸವನ್ನು ಮಾಡಬಹುದು ಅಂತ. ಎರಡನೇದು, ನಿಮ್ಮ ತಂಬಾಕು ಏನು ಉತ್ಪಾದಿಸುವಂಥದ್ದು ಏನು ಉತ್ಪನ್ನಗಳಿದಾವೆ, ಗೊಬ್ಬರ ಇರ್ಬೋದು, ನಿಮ್ಮ ಏನು ಬಾಣ್ಗಳಲ್ಲಿ ಇದು ಏನು ಫ್ಯೂಲ್ಗೋಸ್ಕರ ಏನು ನೀವು ಇದು ಏನು ಮರ ಇದು ಇದ್ರ ಕೆಡವಿದ್ದು ಇದ ನಂತರ ಇದು ಉಪಯೋಗಿಸ್ತೀರಲ್ಲ ಸೌದೆ, ಅದ್ರದ್ದು ಕೂಡ ಇದೆ. ಸೊ ಅದು ಹೇಗೆ ಬೇರೆ ಆಲ್ಟರ್ನೇಟಿವ್ ಏನೋ ಒಂದು ಉತ್ಪನ್ನ ಕೊಡ್ಬೋದು, ಅದ್ರದ್ದು ರೇಟ್ ಹೇಗೆ ಕಮ್ಮಿ ಮಾಡ್ಬೋದು ಅಂತ ಕೂಡ ಒಂದು ಅಧ್ಯಯನ ಆಗಬೇಕು ಅಂತ ಅವ್ರ ಜೊತೆ ಒಂದು ಚರ್ಚೆ ಆಗಿದೆ. ಅದರದ್ದು ಕೂಡ ಸಂಶೋಧನೆಯನ್ನು ಮಾಡಿದ್ದಾರೆ. ಅದರದ್ದು ಕೂಡ ಒಂದು ಪೈಲಟ್ ಪ್ರಾಜೆಕ್ಟ್, ಅಂದರೆ ಸಣ್ಣ ಮಟ್ಟದಲ್ಲಿ ಯಶಸ್ವಿ ಆಗೋಂಗೆ ಕೆಲವು ರೈತರ ಜೊತೆಗೆ ಮಾಡುವಂಥದ್ದು, ಆಮೇಲೆ ದೊಡ್ಡ ಮಟ್ಟದಲ್ಲಿ ಅದನ್ನ ಮುಂದುವರಿಬೋದು ಅಂತ ಅವ್ರು ಹೇಳಿದ್ದಾರೆ. ಅದ್ರ ಮೇಲೆ ಅವಲಂಬಿಸ್ತದೆ. ಕೊನೆಯದಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಆಗಲೇ ಹೇಳಿದ್ದಾರೆ, ಈ ಫಸಲ್ ಬಿಮಾ ಏನು ಯೋಜನೆ ಇದೆ, ನಮ್ಮ ತಂಬಾಕು ಅದಕ್ಕೆ ಸೇರಿರಲಿಲ್ಲ. ಯಾಕಂದ್ರೆ ಇದು ಒಂದು ಏನು ವಾಣಿಜ್ಯಕ್ಕೆ ಸೇರಿರುವಂಥದ್ದು ಒಂದು ಬೆಲೆ ಇದು. ಸೊ ಅದಕ್ಕಾಗಿ ಇದಕ್ಕೆ ಒಂದು ಹೊಸ ಏನು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಪರಿಗಣಿಸ್ತಾರೆ ಮತ್ತೆ ತೀರ್ಮಾನ ಮಾಡ್ತಾರೆ. ಬಹುಶಃ ಅದರದ್ದು ಕೂಡ ಒಂದು ಸಕಾರಾತ್ಮಕವಾದ ಒಂದು ಸುದ್ದಿ ಬರುತ್ತೆ ಅಂತ ನಾವು ಭಾವಿಸ್ತೇವೆ. ಅದ್ರ ಜೊತೆಗೆ ನಾನು ಹೇಳಿದ್ದೀನಿ, ಇನ್ನು ಮುಂದಿನ ವರ್ಷದಲ್ಲಿ ಈ ಏನು ಅನಧಿಕೃತ ಏನು ಬೆಳೆಗಾರರಿದ್ದಾರೆ ಅವ್ರಿಗೆ ಆದಷ್ಟು ವೇಗವಾಗಿ ಅವ್ರ ಮಾರಾಟ ಶುರು ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತ.
ಲೈಸೆನ್ಸ್ ಕೊಡಿಸ್ಬಿಡಿ ಸರ್.
ಲೈಸೆನ್ಸ್ ಕೊಡ್ಸೋದು ಅದು ಮಾಡೋಣ, ಅನಧಿಕೃತ ಮೂರನೇದಾಗಿ ಇದಾಗೋಣ.
ಅವ್ರು ಮಾತಾಡ್ಲಿ ಅವರು
ಆಮೇಲೆ ಪ್ರಶ್ನೆ ಕೇಳಿ.
ಲೈಸೆನ್ಸ್ ಕೊಡೋದು ಅದರದ್ದು ಕೂಡ ಚರ್ಚೆ ಆಗಬೇಕಾಗಿದೆ.
ಮಾತಾಡ್ಲಿ, ಆಮೇಲೆ ನೀವು ಮನವಿ ಕೊಡಿ.
ಯಾಕಂದ್ರೆ ಅದರದ್ದು ಹೆಲ್ತ್ ಮಿನಿಸ್ಟ್ರಿಗೆ ಸಂಬಂಧಪಟ್ಟಿರೋದು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ತಂಬಾಕು ಇಡೀ ವಿಶ್ವದಲ್ಲಿ ಅದು ಸಿಗರೇಟ್ ಆಗಲಿ ಉಪಯೋಗಿಸ್ಕೋ ಕಾರಣಕ್ಕಾಗಿ ಅದು ಒಂದು ಸಿನ್ ಗುಡ್, ಅಂದ್ರೆ ಆರೋಗ್ಯಕ್ಕೆ ಹಾನಿ ಆಗುವಂಥದ್ದು ಉತ್ಪನ್ನ ಇದು ಅಂತ ಒಂದು ದೃಷ್ಟಿಕೋನ ಇದೆ.
ನಿಷೇಧಿತ ಹೌದು.
ಸೊ ಅದರಲ್ಲಿ ಬದಲಾವಣೆ ಬರ್ಬೇಕಂದ್ರೆ, ಅಥವಾ ಬದಲಾವಣೆ ಅಲ್ಲ, ಒಂದು ರೀತಿಯ ಒಂದು ನಮ್ಮ ಬೆಳೆಗಾರರಿಗೆ ಅವರ ಹಿತದೃಷ್ಟಿಯಲ್ಲಿ ಏನು 100 ಮಿಲಿಯನ್ ಟನ್ಸ್ ಜಾಸ್ತಿ ಮಾಡಬೇಕು ಅಂದ್ರೆ ಹೆಲ್ತ್ ಮಿನಿಸ್ಟ್ರಿ ಅದರ ಒಪ್ಪಿಗೆ ಕೊಡಬೇಕಾಗಿದೆ. ಸೊ ಅದರದ್ದು ಕೂಡ ಚರ್ಚೆ ಮಾಡಬೇಕು ಅಂದ್ರೆ ನಾವೆಲ್ಲ ಕೂತ್ಕೊಂಡು ಸರಿಯಾಗಿ ಚರ್ಚೆ ಮಾಡಬೇಕಾಗಿರೋದು ಅವಕಾಶ ಇದೆ. ಮುಂದೆ ಮಾಡೋಣ. ಇದು ಒಂದು ಏನು ಇವಾಗ ನಿಮ್ಮ ಮಾರಾಟ ಎಲ್ಲ ಇದಾಗಲಿ.
Thank you sir. Okay sir.
ಇರಿ ಇರಿ, ಮಾತಾಡಿ.
ಒಬ್ಬೊಬ್ರು
ನಾವು ಏನು ಕೇಳ್ಕೊಳ್ಳೋದಂತಂದ್ರೆ, ಸುಮಾರು 17 ವರ್ಷ ನಾವು ಕಾರ್ಡ್ ಬಿಟ್ಟಿದ್ದೀವಿ. ಯಾರು ಹೆಚ್ಚು ವಿಜಯಶಂಕರ್ ಇದ್ದಾಗ ಪಾಸ್ಬುಕ್ ಕೊಡಿಸಿದ್ರು. ಆ ಯಪ್ಪ ಪಾಸ್ಬುಕ್ ಕೊಡಿಸ್ರು, ಅವ್ರು ಚೆನ್ನಾಗೂ ಇರಲಿ, ನಮ್ಗೆ ಒಳ್ಳೇದಾಗಲಿ. ಆದರೆ ಆ ಹಿಂದೆ ಬಂದಂಥ ಎಚ್ ವಿಶ್ವನಾಥ್ ಅವರು ಕಾರ್ಡ್ ಕೊಡಿಸಿದ್ರು. ಇದೇ ಪ್ರತಾಪ್ ಸಿಂಹ ಬಂದವರು ಬೇಲಿ ಮೇಲೆ ನಿಂತ್ಕೊಂಡು ಎಲ್ಲ ರೈತರಿಗೂ ಪಾಸ್ಬುಕ್ ಕೊಡಿಸ್ತೀನಿ ಅಂತ ಹೇಳೋದ್ರು. ಎರಡು ಬಾರಿ ಗೆದ್ದು ಹೋದ್ರು. ಅಲ್ಲ ತಡ್ರಿ, ಮಾತಾಡ್ತೀನಿ, ಮಾತಾಡಿ ಸ್ವಾಮಿ ನೀವು.
ಮಾತಾಡಿ.
ಎರಡು ಬಾರಿ ಗೆದ್ದೋಗಿದ್ದೇ ಬೇಲಿ ಮೇಲೆ ನಿಂತ್ಕೊಂಡು ಎಲ್ಲ ರೈತರಿಗೂ ಪಾಸ್ಬುಕ್ ಕೊಡಿಸ್ತೀನಿ ಅಂತ ಹೇಳೋಗಿ ಅವರು ಕೊಡ್ಸೋಕ್ಕಾಗಲಿಲ್ಲ ಸ್ವಾಮಿ. ಈಗ ನೀವು ದೇವ್ರು ಅಂತ ನಮ್ಮ ಹಳ್ಳಿ ಜನ ನಮ್ಮ ದೇವ್ರು ಅಂತ ಕಂಡಿದ್ದೀವಿ ನಾವು.
ಇಲ್ಲ, ಅದಿರ್ಲಿ ಅದಿರ್ಲಿ, ನಾನು ಅದೇ ಕೇಳ್ತಾ ಇದ್ದೀನಿ, ಹೇಳ್ತೇನೆ.
ಇದೇನಾಗಬೇಕು ನೇರವಾಗಿ ಹೇಳಿ, ಏನಾಗಬೇಕು?
ಇದು ಬರೀ ಇವಾಗ ಪ್ರಕ್ರಿಯೆ ಏನಿದೆ, ಕೇಂದ್ರದ ಒಂದು ಕ್ಯಾಬಿನೆಟ್ ಮೂಲಕ ಇದು ತೀರ್ಮಾನ ಮಾಡುತ್ತೆ.
ಹಲೋ, ಹಾಂ, ಬರ್ತಾ ಇದ್ದೀವಿ ಫಿಲಮ್ ಸದ.
ಅಂತಾರಾಷ್ಟ್ರೀಯ ಏನು ಶಕ್ತಿಗಳಿದಾವೆ, ಅದರಲ್ಲಿ ತಂಬಾಕು ಏನು ಉತ್ಪನ್ನಗಳು ತಂಬಾಕುಯಿಂದ ಬರುತ್ತೆ, ಅದನ್ನ ಬೇರೆ ಬೇರೆ ರೋಗಗಳಿಗೆ ಕಾರಣ ಅಂತ ಗುರುತಿಸಿದ್ದಾರೆ.
ಅಲ್ಲ, ನೀವೊಂದು ಟೀಮ್ ನಿಂತ್ಕೊಂಡ್ರೆ ಸಪ್ರೇಟ್ ಮಾತಾಡ.
ಆ ಕಾರಣಕ್ಕಾಗಿ ತಂಬಾಕು ಉತ್ಪಾದಿಸುವುದರಲ್ಲಿ ಒಂದು ಸೀಮಿತ ಇರಬೇಕು ಅಂತ ಅವರು ಚರ್ಚೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಕರ್ನಾಟಕದಲ್ಲಿ 100 ಮಿಲಿಯನ್ ಟನ್ಸ್ ಅಂತ ಇಟ್ಟಿದ್ದಾರೆ. WHO ಅಂತ ಏನಿದೆ ಅದು ಅರ್ಥ ಆಯ್ತಲ್ವಾ?
ವಿಶ್ವ ಆರೋಗ್ಯ ಸಂಸ್ಥೆ ಇನ್ಕ್ರೀಸ್ ಮಾಡಕ್ ಬರ್ತಾ
ಸೊ ಈಗ
ಸರಿ, ನಾವು
ಇಲ್ಲ ಅಂತ ಆರೋಗ್ಯ ಸಂಸ್ಥೆ.
ಭಾರತ ಏನ್ ತೀರ್ಮಾನ ಮಾಡಬೇಕು ನಿಮ್ಮ ಹಿತದೃಷ್ಟಿಯಲ್ಲಿ, ಅದರದ್ದು ನಾವು ವಾದ ಮಾಡಬೇಕಾಗಿರುವಂಥದ್ದು.
ಆಯ್ತಾಯ್ತು
ಆ ಕೆಲಸವನ್ನು ಮಾಡ್ತೀನಿ. ನಾನು ಏನು ನಿಮ್ಗೆ ಇಲ್ಲಿ ಸುಮ್ಮನೆ ಆಶ್ವಾಸನೆ ಕೊಡುವಂಥದ್ದು ಕೆಲಸ ಮಾಡ್ತಾ ಇಲ್ಲ ನಾನು.
ಹಂಗೆ ಕೊಟ್ಟು ಹೋದ್ರು ಸ್ವಾಮಿ, ಹಂಗೆ ಕೊಟ್ಟು ಹೋದ್ರು ಅವರು ಅಂತೆಲ್ಲ ಹೋದ್ರು. ಆಯ್ತು ಸ್ವಾಮಿ, ಇನ್ನೊಂದು ಮಾತು, ಒಂದು ಮಾತು, ಸಣ್ಣ ಮಾತು ಸ್ವಾಮಿ, ಏನು ಮಾತಾಡ್ಬೇಡಿ.
ಆಯ್ತು ಬಿಡ್ರಿ, ಹಿಂದೆಲ್ ಬಿಡೋದು ಹಿಂದೆಲ್ ಬಿಟ್ಟು.